ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ವಿರುದ್ಧ ಅವಿಶ್ವಾಸ ಮಂಡನೆ ನಿರ್ಧಾರ ಕುರಿತು ಡಾಕ್ಟರ್ ಶಾಂತಿವೀರ್ ಮನಗುಳಿ ಮಾತು ಸೈಲೆಂಟ್ ಈಗ ಅಧ್ಯಕ್ಷರು ಈಗ ಪಕ್ಷಿ ನಿರ್ಧಾರ ತಗೊಳಕತ್ತಾರೆ ನಾವು ನಮ್ಮ ಸದಸ್ಯರು ನಾವು ಹದಿನೆಂಟು ಸದಸ್ಯರು ಏನೋ ಗಮನ ನಿಂತು ಆರು ತಿಂಗಳು ಏನೋ ಅಧ್ಯಕ್ಷರಾಗಿ ಮಾಡಿದ್ದೆವು ಯಾವ ಸದಸ್ಯರು ಅವರು ನಮ್ಗೆ ಯಾವುದೇ ಒಂದು ಪುರಸಭೆ ಕಾಮಗಾರಿ ಇರಲಿ ಏನೇ ಇರಲಿ ಏನು ಕೂಡ ಅಭಿಪ್ರಾಯ ಕೇಳಾಕದಿಲ್ಲ ಕಣ ಇದೊಂದು ಮುಖ್ಯ ಕಾರಣ ಎರಡೇ ಮುಖ್ಯ ಕಾರಣ ಅಂತಂದ್ರೆ ನಾವು ಇದ್ರೊಳಗೆ ಮೆನ್ಷನ್ ಮಾಡಿಲ್ಲ ಕಾರಣ ಎಣೆ ಮುಖ್ಯ ಕಾರಣ ಅಂತಂದ್ರೆ ನಿಖಿಲ್ ಈಗ ಅಧ್ಯಕ್ಷರೇ ಯಾರು ಸ್ಟೇಟ್ಮೆಂಟ್ ಕೊಟ್ಟಾರ ತಮ್ಮ ಕೊಡ್ತಿರ್ಬೋದು ಏನಂತ ಸೊ ತೆರಿಗೆ ಹಣ ಪೋಲ್ ಹಾಕದ ಸುನೀಲ್ ತೆರಿಗೆ ಹಣ ಪೋಲ್ ಆಲಕತ್ತ ಅಧ್ಯಕ್ಷರೇ ಕೊಟ್ಟ ಅಧ್ಯಕ್ಷ ಕೊಟ್ಟಾಗತ್ತಂದ್ರೆ ತಾವೆಲ್ಲೂ ಇದನ್ನ ಗಮನಿಸಬೇಕು ಇದು ಅವರು ಅವ್ರ ಉತ್ತಾರಿಗಳು ಅವರು ಯಾರದು ಪ್ಲಾಟಿಂಗ್ ಉತ್ತಾರಿಗಳು ಪ್ಲಸ್ ಅವ್ರ ಅಧ್ಯಕ್ಷ ಮುಖಾರಿ ಅಧ್ಯಕ್ಷರಾಯ್ತು ಅವ್ರು ಮನೆ ನೋಡಿದ್ರು ಯಾವುದು ಒಂದು ಹತ್ತು ರೂಪಾಯಿ ಟ್ಯಾಕ್ಸ್ ಜಮಾ ಆಗಿಲ್ಲ ಮುನ್ಸಿಪಾಲ್ಟಿ ಆ ರಿಜಿಸ್ಟರ್ ತೋರಿಸ್ತೀನಿ ನನಗೆ ಜಮಾ ಆಗಲೇ ಕಂಪ್ಯೂಟರ್ ಉದ್ದಾರಿ ಅವರು ಅಧ್ಯಕ್ಷದಾಗೆ ತೊಗೊಳ್ರ ಡಿಸೆಂಬರ್ ತಿಂಗಳ ಇದಕ್ಕಿಂತ ಹೆಚ್ಚು ಬೇರೆ ಉದ್ದೇಶ ಏನು ಸರ್ ಇವತ್ತು ಮುಂಜಾನೆ ಜೆ ಸಿ ಬಿ ಕಳಿಸ್ತಾರ ಸಂಜೆನಾಗ ಹತ್ತಾವು ಸೇರಿ ಮಾಡಕ್ಕೆ ಮಂದಿಗೆ ಕಳಿಸ್ತಾರೆ ಯಾರು ಕೊಡ್ತಾರ ಅವ್ರು ಬಿಡ್ತಾರ ರೀ ಯಾರು ಕೊಡಲ್ಲ ಅವ್ನು ಕೆಡುದು ಎಂಪ್ರಾಯ್ಮೆಂಟ್ ಕಾರ ನಾವು ತರೋ ಕಾರಣಚಾರ ಮಾಡಕ್ಕೆ ನಾವು ಒಪ್ಪಿಗೆ ಅಂದ್ರೆ ನಮ್ಗೂ ಎಲ್ಲ ಸದಸ್ಯ ಆದ್ರೆ ಫಂಡ್ ಇಟ್ಕೊಂಡು ಮಾಡಬೇಕು ಈ ಎಲ್ಲ ಊರು ಪೂರಾ ಕೆಡುದ್ರು ಹಾಂ ಕೆಡು ಏನು ಮಾಡ್ಯಾರ ನೋಡಿ ಒಂದು ಸಲ ನೀವು ಎಲ್ಲರೂ ದಯವಿಟ್ಟು ಗಮನ ಹರಿಸ್ಬೇಕು ಈ ಕೆಡು ಏನು ಮಾಡ್ಯಾರ ಶಾಸಕರು ಏನು ಹೇಳ್ಯಾರ ಅವ್ರಿಗೆ ಫಂಡ್ ತರ್ತೀನಿ ವೇಟ್ ಮಾಡ್ರಿ ಅಲ್ಲಿ ತಾನೇ ಏನು ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ಅವ್ರಿಗೊಂದು ಕೀ ಮಾತು ಅವ್ರಿಗೆ ಆಗಿ ಮಾತಿ ಇದು ಮಾಡಲಿಲ್ಲ ತಾವೇ ತಮ್ಮ ಡಿಸಿಷನ್ ತಗೊಂಡು ಊರ್ ಪರ ಪಂಪಿ ಮಾಡಿ ನಿಂತಾರೆ ಹಾ ಈಗ ಫಂಡ್ ಇಲ್ಲ ಅಂತ ರೀ ತಾವೇ ಮತ್ತೆ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ನೋಡಿಲ್ಲ ಫಂಡ್ ಇಲ್ಲ ಹಾ ನಾವು ಅಂತ ಅಂತೇಳಿ ತಾವೇ ಈಗ ಸ್ಟೇಟ್ಮೆಂಟ್ ಆಮೇಲೆ ಮೇನ್ ಉದ್ದೇಶ ಅಂದ್ರೆ ಇಲ್ಲಿ ಆಮೇಲೆ ಎಲ್ಲಾ ಕಡೆನೂ ಅವರು ಇದು ಮಾಡಿದ್ರು ಏನೋ ಎನ್ಕ್ರೋಚ್ಮೆಂಟ್ ಆಗಿ ರೋಡ್ಗಳು ವೈಡ್ ಮಾಡಿದ್ರು ತಮ್ಮ ಕಾಂಪ್ಲೆಕ್ಸ್ ಗಳು ಇದ್ದಿದ್ದು ರೋಡ್ಗಳು ಯಾಕೆ ವೈಡ್ ಮಾಡಲಿಲ್ಲ ಮಾಡಿಲ್ಲ ಸಂಬಂಧಪಟ್ಟಿದ್ದು ಯಾವ್ದು ಮಾಡಿಲ್ಲ ಮತ್ ಹದಿನೆಂಟು ಮಂದಿ ನಾವು ಯಾಕೆ ಅಸಮಾಧಾನ ಯಾಕೆ ಕೊಟ್ಟಿವಿ ಹದಿನೆಂಟು ಮಂದಿ ಮಾಡಿದ್ರೆ ಯಾಕೆ ಅಸಮಾಧಾನ ಯಾಕೆ ಕೊಟ್ಟಿವಿ ಅನ್ನೋದು ಕಾರಣ ನೀವು ಅವ್ರ ಹತ್ರ ಕೇಳ್ಬೋದು ಹ್ಮ್ ಈಗಲೂ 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 ಅವರೊಂದು ಮಾತಾಡ್ತಾರೆ ಏನಂತಂದ್ರ ಈಗಲೂ ಅವಿಶ್ವಾಸ ಗೊತ್ತುವಳಿ ಮಂಡಳಿ ಮಂಡನೆ ಮಾಡ್ಲಿಕ್ಕೆ ಎಲ್ಲರೂ ಏನಂತಂದ್ರೆ ಈಗ ಸಿದ್ಧರಾಗ್ಯಾರ ಆದ್ರೂ ಎಲ್ಲರೂ ಸದಸ್ಯರು ನನ್ನ ಜೊತೆ ಎಷ್ಟು ರೊಕ್ಕ ಅದು ಇಂಪಾರ್ಟೆಂಟ್ ಅಲ್ಲ ಸರ್ಕಾರದ ಹಣ ಅದು ಒಂದೇ ರೂಪಾಯಿ ಇದೆ ಇದು ಎಚ್ ಡಿ ಎಫ್ ಸಿ ಬ್ಯಾಂಕ್ ರಿಜಿಸ್ಟರ್ತೀನಿ ಮೂರನೇ ತಾರೀಕು ಹನ್ನೆರಡು ಇದು ಮೂವತ್ತೊಂದನೇ ತಾರೀಕು ಅಲ್ಲಿ ಆ ಹಣ ಜಮಾ ಆಗಿಲ್ಲ ಹಾಗೆ ಬಂದಿಲ್ಲ ಆಮೇಲೆ ಬೆಳಗ್ಗೆ ಎಂಟು ಗಂಟೆಗೆ ಕಂಪ್ಯೂಟರ್ ಕೊಡ್ತಾರೆ ಈಗ ಅವ್ರ ಇದಕ್ಕೆ ಉದ್ರಾ ನೀರು ಕೊಡ್ಬೋದು ಅಂತಂದ್ರ ಯಾರು ನಾನು ಎಸ್ ಎ ಮಾಡಿರ್ಬೇಕಂತ ಹೇಳಿ ನಿಮ್ ಪ್ಯಾನ್ ಕಾರ್ಡ್ ನಿಮ್ ಆಧಾರ್ ಕಾರ್ಡ್ ನೀವು ಜವಾಬ್ದಾರಿ ಇಲ್ಲ ಅಂತಂದ್ರೆ ನೀವು ಸಿಂದ ಜವಾಬ್ದಾರಿ ಅಂತ ಸರ್ ಅವರು ಆರೋಪ ವ್ಯವಸ್ಥೆ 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 ಸರಿ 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 ಇಲ್ಲ ಆಗತ್ತೆ ಗುರುವಾರ ಈಗ ನಾವೇ ಇದನ್ನ ಒಬ್ಬ ಅಧ್ಯಕ್ಷ ಆದವನೇ ಈ ಮಾಡಿದ್ರೆ ವ್ಯವಸ್ಥೆ ಸರಿ ಆಗ್ತದೆ

ಮತ್ತೆಲ್ಲರಿಗೂ ಬುದ್ಧಿವಾದ ಶಿವಾಜಿ ಅವ್ರ ಆಕ್ರಮಣ ಮಾಡ್ಯಾರ ಇವ್ರ ಆಕ್ರಮಣ ಮಾಡ್ಯಾರ ಅಂತ ಹೇಳಿ ಬಟ್ ಇವರೇ ಮೊದಲು ಮಾಡ್ಯಾರಲ್ಲ ಇತ್ತೀಚೆಗೆ ಮಧ್ಯರಾತ್ರಿ ಒಂದು ಶಿವಾಜಿ ಕೂಡಿಗೆ ಅನ್ನೋರ್ ಮನೆಗೆ ರೇಡ್ ಮಾಡಿ ಈ ರೀತಿ ನಡೆಯುತ್ತಾವ ಅನ್ನೋದು ಅವರೇ ಬೇರಂಗ ಪಡಿಸಿದ್ರು ಅವರೇ ಬೇರೆ ಹೌದು ಅದ್ ಯಾವಾಗ ಪಡಿಸಿರೋದು ಫೆಬ್ರವರಿ ಅಂದ್ರೆ ಮಾರ್ಚ್ ಒಳಗೆ ಪಡಿಸಿದ್ರು ಇದು ಆಗಿದ್ದು ಡಿಸೆಂಬರ್ ಒಳಗೆ ಕಂಪ್ಲೀಟ್ ಆಗಿಲ್ಲ ಕಾವಾ ಹೋಮ್ ಕಂಪ್ಲೇಂಟ್ ಆಗಲಿಲ್ಲ ಕಂಪ್ಲೇಂಟ್ ಆಗಲಿಲ್ಲ ಅಷ್ಟೇ ಮಾಡಿ ಇಲ್ಲಿ ಬಿಡ್ಬಿಟ್ರು ಕಂಪ್ಲೇಟ್ ಆಗಲಿಲ್ಲ ಮಾಡ್ಲಿಲ್ಲ ಟ್ರೇಡ್ ಮಾಡೋದಕ್ಕೆ ಕಂಪ್ಲೇಂಟ್ ಮಾಡಬೇಕು ಕ್ಲಿಕ್ ಮಾಡ್ಲಿಲ್ಲ ನಾನು ಒಂದು ಕೊಟ್ಟಿದ್ದೆ ಯಾವಾಗ ಫಸ್ಟ್ ಮೀಟಿಂಗ್ ಮಾಡಿದರೋ ಅದು ಟ್ಯಾಕ್ಸ್ ಇತ್ತು ಆದ್ರೂ ಕಂಪ್ಲೇಂಟ್ ಮಾಡಲಿಲ್ಲ ಹೌದು ಕೇಳ್ಕಾರರದು ಆದ್ರೂ ಕಂಪ್ಲೇಂಟ್ ಮಾಡ್ಲಿಲ್ಲ ಮತ್ತೆ ಈ ತರ ಹಣ ಕೋಲ ಹಾಕೋತ ಹೋಯ್ತು ಅಂತಿಗೆ ಹೆಂಗ ಇದು ಪ್ರಸಭೆಗೆ ಇದು ಎಲ್ಲಿ ದುಡ್ಡು ಏನ್ ಬರ್ತದ ಚಿಂದ ಅಭಿವೃದ್ಧಿ ಹೆಂಗ್ ಮಾಡೋದು ನೀವು ಈಗ ಮೆಟ್ಟಿಂಗ್